ನಮಸ್ಕಾರ ಕರ್ನಾಟಕದ ಮಹಾಜನತೆಗೆ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಎಲ್ಲ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಈಗ ಹನ್ನೊಂದನೇ ಕಂತಿನ ಅಮೌಂಟ್ನ ಪಡ್ಕೊಂಡಿದ್ದಾರಲ್ಲ, ಪ್ರತಿಯೊಂದು ಗೃಹಲಕ್ಷ್ಮಿಯರಿಗೆ ಒಂದು ರಾಜ್ಯ ಸರ್ಕಾರದಿಂದ ಒಂದು ಹೊಸ ಗುಡ್ ನ್ಯೂಸ್ ಬಂದಿದೆ. ಅದು ಏನು ಮಾಹಿತಿ ಅಂದರೆ, ಕರ್ನಾಟಕದಲ್ಲಿ ಈಗಾಗಲೇ ಜಾರಿಯಲ್ಲಿರುವಂಥ ಗೃಹಲಕ್ಷ್ಮಿ ಯೋಜನೆ ಇದೆಯಲ್ಲ, ಈ ಯೋಜನೆಯ ಹನ್ನೆರಡು ಮತ್ತು ಹದಿಮೂರು ಮತ್ತು ಹದಿನಾಲ್ಕನೇ ಕಂತಿನ ಒಟ್ಟಿಗೆ ಅಮೌಂಟ್ ಬಂದ್ಬಿಟ್ಟು ಆರು ಸಾವಿರ ರೂಪಾಯಿ ಬರುತ್ತೆ ಅಂತ ರಾಜ್ಯ ಸರ್ಕಾರ ಒಂದು ಮಾಹಿತಿನ ಕೊಟ್ಟಿತ್ತು. ಇದ್ರ ಬಗ್ಗೆನೇ ಒಂದು ಈಗಾಗಲೇ ವಿಡಿಯೋ ಕೂಡ ನಾನು ಮಾಡಿ ತಿಳಿಸ್ಕೊಟ್ಟಿದ್ದೆ. ಯಾರು ವಿಡಿಯೋ ನೋಡಿಲ್ಲ ಅದನ್ನ ವಿಡಿಯೋ ನೋಡಿ. ಮತ್ತು ಅಮೌಂಟ್ ಯಾವಾಗ ಬರುತ್ತೆ ಮತ್ತು ಯಾವ ಜಿಲ್ಲೆಗೆ ಬರುತ್ತೆ ಮತ್ತು ಯಾರಿಗೆಲ್ಲ ಅಮೌಂಟ್ ಬರುತ್ತೆ ಅಂತ ಒಂದು ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ, ಕೊನೆ ತನಕ ವಿಡಿಯೋ ನೋಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಹೊಸಬ್ರ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಮತ್ತು ಭಾಳ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಂಡಿಲ್ಲ ಅಂದರೂ ಕೂಡ ಲೈಕ್ ಮಾಡ್ಕೊಳ್ಳಿ. ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಮಾಹಿತಿ ಅಂದರೆ, ಈಗಾಗಲೇ ಭಾಳಷ್ಟು ದಿನದಿಂದ ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಹತ್ತತ್ರ ಎರಡು ತಿಂಗಳ ಎರಡು ಮಂತ್ ಆಯಿತು ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದುವರೆಗೂ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಅಮೌಂಟ್ ಬಂದೇ ಇಲ್ಲ. ಭಾಳಷ್ಟು ಜನ ದಿನಾಲೂ ಅಕೌಂಟ್ ಸ್ಟೇಟಸ್ನ ಚೆಕ್ ಮಾಡ್ಕೋತಾ ಇದ್ದಾರೆ, ಯಾಕಂದ್ರೆ ಅಮೌಂಟ್ ಬಂದಿದೆಯಾ ಬಂದಿದೆಯಾ ಅಂತ. ಇದ್ರ ಬಗ್ಗೆನೇ ಭಾಳಷ್ಟು ಜನ ಅಕೌಂಟ್ ಸ್ಟೇಟಸ್ನು ಕೂಡ ಚೆಕ್ ಮಾಡ್ಕೊಂಡಿದ್ದಾರೆ, ಭಾಳಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಒಂದು ಎರಡು ಸಾವಿರ ರೂಪಾಯಿದಿಂದ ಎಷ್ಟೋ ಕುಟುಂಬಗಳಿಗೆ ಒಂದು ಆಸರೆ ಕೂಡ ಆಗಿದೆ. ಭಾಳಷ್ಟು ಜನ ತಮ್ಮ ಮಕ್ಕಳಿಗೆ ಒಂದು ಶಿಕ್ಷಣಕ್ಕೋಸ್ಕರ ಈ ಅಮೌಂಟ್ನ ಯೂಸ್ ಮಾಡ್ಕೋತಿದ್ರು. ತಮ್ಮ ಒಂದು ಹೊತ್ತಿನ ಊಟಕ್ಕಾಗಿ ಭಾಳಷ್ಟು ಬಡ ಕುಟುಂಬಗಳು ಈ ಯೋಜನೆನ ಯೂಸ್ ಮಾಡ್ಕೋತಾ ಇದ್ರು. ಭಾಳಷ್ಟು ಜನ ಈ ಎರಡು ಸಾವಿರ ರೂಪಾಯಿದಿಂದ ತಮ್ಮ ಕುಟುಂಬವನ್ನು ಕೂಡ ನಡೆಸ್ತಾ ಇದ್ರು. ಆದರೆ ಈಗಾಗಲೇ ಸರ್ಕಾರ ಎರಡು ತಿಂಗಳಾಯಿತು ಅಮೌಂಟ್ ಕೂಡ ಹಾಕಿಲ್ಲ. ಇದರಿಂದ ಭಾಳಷ್ಟು ಒಂದು ಕುಟುಂಬಗಳಿಗೆ ಒಂದು ತೊಂದರೆ ಕೂಡ ಆಗ್ತಾ ಇದೆ. ಭಾಳಷ್ಟು ಕುಟುಂಬಗಳು ಕೂಡ ಯೋಚ್ ವೇಟ್ ಮಾಡ್ತಾ ಇದ್ದಾವೆ, ಅಮೌಂಟ್ ಯಾವಾಗ ಬರುತ್ತೆ ಅಮೌಂಟ್ ಯಾವಾಗ ಬರುತ್ತೆ ಅಂತ ಭಾಳಷ್ಟು ದಿನದಿಂದ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಗೃಹಲಕ್ಷ್ಮಿಯರು ವೇಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಮಾಹಿತಿನ ತಿಳಿಸ್ಕೊಡೋದಾದ್ರೆ, ಅಮೌಂಟ್ ಯಾವಾಗ ಬರುತ್ತೆ, ಯಾವಾಗ ಯಾವ ಜಿಲ್ಲೆಯೊಳಗೆ ಬರುತ್ತೆ ಅಂತ ಒಂದು ಮಾಹಿತಿನ ತಿಳಿಸ್ಕೊಡೋದಾದರೆ, ಇದೇ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಸೋಮವಾರ ನಾಳೆ ಪ್ರತಿಯೊಂದು ಗೃಹಲಕ್ಷ್ಮಿಯರಿಗೆ ಅಮೌಂಟ್ ಬರುತ್ತೆ ಅಂತ ಕೂಡ ಮಾಹಿತಿ ಬಂದಿದೆ. ಈಗಾಗಲೇ ಯಾರು ಹನ್ನೊಂದನೇ ಕಂತಿನ ಅಮೌಂಟ್ನ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದಾರಲ್ಲ, ನಿಮಗೂ ಕೂಡ ಅಮೌಂಟ್ ಬರುತ್ತೆ. ರೀಸೆಂಟಾಗಿ ಒಂದಿಷ್ಟು ಜನಕ್ಕೆ ಅಮೌಂಟ್ ಬಂದಿರಲಿಲ್ಲ ಹನ್ನೊಂದನೇ ಕಂತಿನ ಅಮೌಂಟು, ಅದು ಕೂಡ ಕ್ರೆಡಿಟ್ ಆಗಿದೆ. ಭಾಳಷ್ಟು ಜನ ಅದನ್ನು ಕೂಡ ಅಮೌಂಟ್ ರಿಸೀವ್ ಮಾಡ್ಕೊಂಡಿದ್ದಾರೆ. ಈಗ ಎಲ್ಲರೂ ವೇಟ್ ಮಾಡ್ತಾ ಇರೋದು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅಂತ ಭಾಳಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಮಾಹಿತಿನ ತಿಳಿಸ್ಕೊಡೋದಾದರೆ, ನಾಳೆ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಸೋಮವಾರ ಕರ್ನಾಟಕದಲ್ಲಿರುವ ಒಂದು ಜಿಲ್ಲೆಗಳಿಗೆ ಅಮೌಂಟ್ ಬರುತ್ತೆ ಅಂತ ಮಾಹಿತಿ ಬರ್ತಾ ಇದೆ. ಆ ಜಿಲ್ಲೆಗಳು ಯಾವ್ಯಾವಪ್ಪ ಅಂದರೆ ಬೆಳಗಾವಿ, ಬಾಗಲಕೋಟೆ, ರಾಯಚೂರು, ಗುಲ್ಬರ್ಗ, ಯಾದಗಿರಿ, ಹಾವೇರಿ, ಧಾರವಾಡ, ಗದಗ, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ರಾಮನಗರ, ಮೈಸೂರು, ಚಿಕ್ಕಬಳ್ಳಾಪುರ, ಈ ರೀತಿ ಒಂದಷ್ಟು ಜಿಲ್ಲೆಗಳಿಗೆ ಅಮೌಂಟ್ ಬರುತ್ತೆ ಅಂತ ಕೂಡ ಮಾಹಿತಿ ಬಂದಿದೆ. ಈ ಜಿಲ್ಲೆಯಲ್ಲಿರೋ ಪ್ರತಿಯೊಬ್ಬರಿಗೆ ಅಮೌಂಟ್ ಬರುತ್ತೆ ಅಂತ ಅಲ್ಲ, ಒಟ್ಟು ಜಿಲ್ಲೆಯಲ್ಲಿರೋ ಒಂದಿಷ್ಟು ಜನಕ್ಕೆ ಅಮೌಂಟ್ ಬರುತ್ತೆ. ಅಲ್ಲ ಅಂದರೆ ಎಲ್ಲರಿಗೂ ಒಮ್ಮೆ ಅಮೌಂಟ್ ಹಾಕೋಕ್ಕಾಗಲ್ಲ, ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ. ಅದಕ್ಕೋಸ್ಕರ ಈ ಜಿಲ್ಲೆಯಲ್ಲಿರುವಂಥ ಒಂದಿಷ್ಟು ಜನಕ್ಕೆ ಅಂದರೆ ಒಂದಿಷ್ಟು ಗೃಹಲಕ್ಷ್ಮಿಯರಿಗೆ ಅಮೌಂಟ್ ಬರುತ್ತೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಯಾಕಪ್ಪ ಅಂದರೆ ಈಗಾಗಲೇ ಎರಡು ಮಂತ್ ಆಯಿತು ಈ ಹನ್ನೊಂದನೇ ಕಂತಿನ ಅಮೌಂಟ್ ಬಂದುಬಿಟ್ಟು, ಅದರ ನಂತರ ಇದುವರೆಗೆ ಯಾರಿಗೂ ಕೂಡ ಅಮೌಂಟ್ ಬಂದಿಲ್ಲ. ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ವೇಟ್ ಮಾಡ್ತಾ ಇದ್ದೀರಾ.
ಅಮೌಂಟ್ ಯಾವಾಗ ಬರುತ್ತೆ, ಅಮೌಂಟ್ ಯಾವಾಗ ಬರುತ್ತೆ ಅಂದ್ರೆ ಭಾಳಷ್ಟು ಜನ ವೇಟ್ ಮಾಡ್ತಾಯಿದ್ರೆ. ಇದ್ರ ಜೊತೆಗೇ ಈ ಅಮೌಂಟ್ದಿಂದ ಒಂದಿಷ್ಟು ಕುಟುಂಬಗಳು ಕೂಡ ರನ್ ಆಗ್ತಿದೆ. ಯಾಕಂದರೆ ಎಷ್ಟೋ ಆಸರೆ ಆಗಿವೆ ಇದೊಂದು ಅಮೌಂಟ್ ಬಂದುಬಿಟ್ಟು ಒಂದಿಷ್ಟು ಕುಟುಂಬಗಳಿಗೆ. ಅವರು ಕೂಡ ವೇಟ್ ಮಾಡ್ತಾ ಇದ್ದಾರೆ ಅಮೌಂಟ್ ಯಾವಾಗ ಬರುತ್ತೆ ಅಂತ. ಇದೇ ನಾಳೆ ಸೆಪ್ಟೆಂಬರು ಇಪ್ಪತ್ತೆಂಟು, ಅಂದರೆ ನಾಳೆ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಸೋಮವಾರ ಈ ಜಿಲ್ಲೆಗಳಿಗೆ ಅಮೌಂಟ್ ಬರುತ್ತೆ. ಯಾರು ಈಗಾಗಲೇ ಹನ್ನೊಂದನೇ ಕಂತಿನ ಅಮೌಂಟ್ನ ಯಾರೆಲ್ಲ ಪಡ್ಕೊಂಡಿದ್ದೀರಲ್ಲ, ನಿಮಗೆ ಪ್ರತಿಯೊಬ್ಬರಿಗೂ ಹನ್ನೆರಡನೇ ಕಂತಿನ ಅಮೌಂಟ್ ಬರುತ್ತೆ. ಯಾರು ತಲೆ ಕೆಡಿಸ್ಕೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅವ್ರು ಏನು ಹೇಳಿದ್ರು ಇವ್ರು ಏನು ಹೇಳಿದ್ರು ಅಂತಲ್ಲ. ಅಂದರೆ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ಸು ಕರೆಕ್ಟ್ ಆಗಿದ್ದರೆ, ಅಂದರೆ ಹನ್ನೊಂದನೇ ಕಂತಿನ ಅಮೌಂಟ್ ಬಂದಿದೆ ಅಂದರೆ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ಸು ಕರೆಕ್ಟ್ ಆಗಿದೆ. ನಿಮ್ಗೆ ಪ್ರತಿಯೊಬ್ಬರಿಗೆ ನಾಳೆ ಸೋಮವಾರ ಅಮೌಂಟ್ ಬಂದೇ ಬರುತ್ತೆ. ವೇಟ್ ಮಾಡಿ, ಪ್ರತಿಯೊಬ್ಬರಿಗೆ ಅಮೌಂಟ್ ಬಂದೇ ಬರುತ್ತೆ ಫ್ರೆಂಡ್ಸ್. ಅದೇ ರೀತಿ ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಂಡಿಲ್ಲ ಅಂದರೆ ಕೂಡ ಲೈಕ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆ ಹೊಸಬ್ರ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದೇ ರೀತಿ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. All the best friends, thank you.